ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಚಂದನವನದಲ್ಲಿ ಅದೇನ್ ಸಮಸ್ಯೆಯಾಗಿದೆಯೋ ಗೊತ್ತಿಲ್ಲ, ಒಂದಲ್ಲ ಒಂದು ತೊಂದರೆ ಎದುರಾಗ್ತಾನೆ ಇದೆ. ಈ ವರ್ಷ ನೂರಾರು ಸಿನಿಮಾ ರಿಲೀಸ್ ಆಗಿದೆ. ಅದರಲ್ಲಿ ಗೆದ್ದಿದ್ದು ಒಂದೋ ಎರಡೋ ಸಿನಿಮಾ ಮಾತ್ರ. ಅದು ಸಹ ಸುದೀಪ್ ನಟನೆಯ ಮ್ಯಾಕ್ಸ್. ಅದಾದ ಮೇಲೆ ಮತ್ಯಾವ ಸಿನಿಮಾ ಹೇಳ್ಕೊಳ್ಳೋ ಮಟ್ಟಕ್ಕೆ ಸದ್ದು ಮಾಡಿಲ್ಲ. ಮೊದಲೇ ಸ್ಯಾಂಡಲ್ವುಡ್ ಸೋತು ಸುಣ್ಣವಾಗಿದೆ. ದೊಡ್ಡ ನಾಯಕರ ಸಿನಿಮಾ ಬರ್ತಾ ಇಲ್ಲ, ಸಣ್ಣ ಸಣ್ಣ ಕಲಾವಿದರಿಗೆ ಕೆಲಸ ಸಿಗ್ತಿಲ್ಲ. ಹೀಗೆ ಆದ್ರೆ ನಮ್ಮ ಚಂದನವನಕ್ಕೆ ಆತಂಕದ ದಿನ ಎದುರಾಗೋದು ಗ್ಯಾರಂಟಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇಂಥ ಬೆಳವಣಿಗೆ ಬೆನ್ನಲ್ಲೇ ಅನಾರೋಗ್ಯ ಸಮಸ್ಯೆ ಅನ್ನೋದು ಮೇಲಿಂದ ಮೇಲೆ ಕಾಡೋದಕ್ಕೆ ಶುರುವಾಗಿದೆ. ಮೊನ್ನೆ ಮೊನ್ನೆ ತಾನೇ ಶಿವರಾಜ್ ಕುಮಾರ್ ದೊಡ್ಡ ಗಂಡಾಂತರದಿಂದ ಪಾರಾಗಿ ಬಂದಿದ್ದಾರೆ. ಶಿವಣ್ಣಗೆ ಕ್ಯಾನ್ಸರ್ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಅಭಿಮಾನಿ ಬಳಗವೇ ಬೆಚ್ಚಿ ಬಿದ್ದಿತ್ತು. ಇದರ ಬೆನ್ನಲ್ಲೇ ಈಗ ಉಪೇಂದ್ರ ಆರೋಗ್ಯದಲ್ಲೂ ಏರುಪೇರಾಗಿದೆ. ಇದ್ದಕ್ಕಿದ್ದಂತೆ ದಿಢೀರಂತ ಉಪೇಂದ್ರ ಪತ್ನಿ ಪ್ರಿಯಾಂಕಾ ತಮ್ಮ ಗಂಡನನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋಗಿದ್ದಾರೆ. ಹಾಗಾದ್ರೆ ಉಪೇಂದ್ರಗೆ ಆಗಿದ್ದೇನು? ಉಪೇಂದ್ರಗೆ ಕಾಡ್ತಿರೋ ಸಮಸ್ಯೆ ಏನು? ವೈದ್ಯರು ಏನ್ ಹೇಳಿದ್ರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಜಸ್ಟ್ 2-3 ವರ್ಷದ ಹಿಂದೆ ಚಂದನವನದ ಕ್ರೇಜೇ ಬೇರೆ ಲೆವೆಲ್ನಲ್ಲಿತ್ತು. ಅದೆಷ್ಟು ಸಿನಿಮಾ, ಅದೆಂಥ ಅಬ್ಬರ! ಇಡೀ ಭಾರತೀಯ ಚಿತ್ರರಂಗವೇ ಕನ್ನಡ ಸಿನಿಮಾ ರಂಗದತ್ತ ತಿರುಗಿ ನೋಡ್ತಾ ಇತ್ತು. ಚಾರ್ಲಿ 777 ಸಿನಿಮಾ ನೂರಾರು ಕೋಟಿ ಗಳಿಸ್ತು, ಕಾಂತಾರ 500 ಕೋಟಿ ಕಲೆಕ್ಷನ್ ಮಾಡ್ತು, KGF 2 box ಆಫೀಸ್ನಲ್ಲಿ ಹೊಸ ಅಲೆ ಎಬ್ಬಿಸಿತ್ತು. ಹೀಗೆ ಮೇಲಿಂದ ಮೇಲೆ ಬಂದ ಕನ್ನಡದ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿದ್ವು. ಇಡೀ ಭಾರತೀಯ ಸಿನಿಮಾ ರಂಗವೇ ಕನ್ನಡದತ್ತ ತಿರುಗಿ ನೋಡುವಂತಾಗಿತ್ತು. ಆದ್ರೆ ಈಗ ಸಿನಿಮಾ ಗೆಲ್ಲೋದಿರ್ಲಿ, ಒಂದೇ ಒಂದು ದೊಡ್ಡ ಸಿನಿಮಾ ಬರ್ತಾ ಇಲ್ಲ. ದರ್ಶನ್ ಅವರ ಕಾಟೇರ ಸಿನಿಮಾವೇ ಕೊನೆ. ಆಮೇಲೆ ಯಾವ ಸಿನಿಮಾ ಹೇಳ್ಕೊಳ್ಳೋ ಮಟ್ಟಿಗೆ ಸದ್ದು ಮಾಡಲಿಲ್ಲ. ಆದ್ರೆ ಕನ್ನಡ ಸಿನಿಮಾ ರಂಗದ ಕಲಾವಿದರಿಗೆ ಮೇಲಿಂದ ಮೇಲೆ ಸಮಸ್ಯೆ ಕಾಡ್ತಾನೇ ಇದೆ. ಸ್ಯಾಂಡಲ್ವುಡ್ನ ಖ್ಯಾತ ನಟ ನಿರ್ದೇಶಕ ರಿಯಲ್ ಸ್ಟಾರ್ ಉಪೇಂದ್ರ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ವರದಿಯಾಗಿದೆ. ಉಪೇಂದ್ರ ಅವರ ಆರೋಗ್ಯದಲ್ಲಿ ಏರುಪೇರಾದ ಕಾರಣ ಕೂಡಲೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಉಪೇಂದ್ರಗೆ ಕಳೆದ 2-3 ದಿನದಿಂದ ಓವರ್ ಆಸಿಡಿಟಿ ಸಮಸ್ಯೆ ಕಾಡ್ತಾ ಇತ್ತು. ಇದಕ್ಕೆ ಮನೆಯಲ್ಲೇ ಚಿಕಿತ್ಸೆ ಪಡೆದಿದ್ರು. ಆದರೆ ದಿನದಿಂದ ದಿನಕ್ಕೆ ಎದೆ ನೋವು ಜಾಸ್ತಿ ಆಯ್ತೇ ಹೊರತು ಕಡಿಮೆ ಆಗಲಿಲ್ಲ. ಹೀಗಾಗಿ ಕೂಡಲೇ ಉಪೇಂದ್ರರನ್ನ ಆಸ್ಪತ್ರೆಗೆ ದಾಖಲಿಸಿರೋದಾಗಿ ಮಾಹಿತಿ ತಿಳಿದು ಬಂದಿದೆ. ಆತ್ಮೀಯರೇ, ನಟ ಉಪೇಂದ್ರಗೆ ಹೊಟ್ಟೆ ನೋವಿನ ಸಮಸ್ಯೆ, ಕಡಿಮೆ ರಕ್ತದೊತ್ತಡ, ವಾಂತಿ ಮತ್ತು ನಿರ್ಜಲೀಕರಣ ಸಮಸ್ಯೆಯೂ ಇತ್ತು. ಸೋಮವಾರ ಮಧ್ಯಾಹ್ನದ ಹೊತ್ತಿಗೆ ಉಪೇಂದ್ರ ಅವರಿಗೆ ಹೊಟ್ಟೆಯುರಿ ಕಾಣಿಸಿಕೊಂಡಿದೆ. ಹೀಗಾಗಿ ಮನೆಯಲ್ಲೇ ಒಂದಿಷ್ಟು ಚಿಕಿತ್ಸೆ ಪಡೆದಿದ್ರು. ಆದರೂ ಆರೋಗ್ಯ ಸುಧಾರಿಸದ ಕಾರಣ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಪತ್ನಿ ಪ್ರಿಯಾಂಕಾ ಅವರೇ ಸದಾಶಿವ ನಗರದಲ್ಲಿರೋ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ವೈದ್ಯರು ಎಲ್ಲಾ ರೀತಿಯ ಚಿಕಿತ್ಸೆ ನೀಡಿದ್ದು ಭಯ ಪಡುವಂತದ್ದು ಏನೂ ಇಲ್ಲ, ಗ್ಯಾಸ್ಟ್ರಿಕ್ನಿಂದಾಗಿ ಈ ಸಮಸ್ಯೆ ಕಾಣಿಸ್ಕೊಂಡಿದೆ ಅಂದಿದ್ದಾರಂತೆ.
ಎದೆನೋವು ಮತ್ತು ಹೊಟ್ಟೆ ಉರಿ ಅಂದ್ರೆ ಎಂಥವರಿಗೂ ಭಯ ಆಗುತ್ತೆ. ಮೊದಲೇ ಕಾಲ ಸರಿ ಇಲ್ಲ, ಹೀಗಾಗಿ ಯಾವುದಕ್ಕೂ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಆಸ್ಪತ್ರೆಗೆ ದಾಖಲಾಗಿ ಬಂದಿದ್ದಾರೆ. ಆದರೆ ಉಪೇಂದ್ರ ಆರೋಗ್ಯದ ವಿಷಯದಲ್ಲಿ ಒಂದಿಷ್ಟು ಮಂದಿ ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸ್ತಿದ್ದಾರೆ. ಆದರೆ ಉಪೇಂದ್ರ ಆರೋಗ್ಯದ ವಿಷಯದಲ್ಲೂ ಒಂದಿಷ್ಟು ಮಂದಿ ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸ್ತಿದ್ದಾರೆ. ಉಪೇಂದ್ರಗೆ ಆ ಸಮಸ್ಯೆಯಂತೆ, ಈ ಕಾಯಿಲೆಯಂತೆ ಅಂತ ಹತ್ತಾರು ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಹೀಗಾಗಿ ಸ್ವತಃ ಉಪೇಂದ್ರ ಅವರೇ ತಮ್ಮ ಅಭಿಮಾನಿಗಳಿಗೆ ಮಾಹಿತಿ ನೀಡಿದ್ದಾರೆ. ಎಲ್ರಿಗೂ ನಮಸ್ಕಾರ, ನಾನು ಆರೋಗ್ಯವಾಗಿದ್ದೇನೆ. ರೆಗ್ಯುಲರ್ ಚೆಕಪ್ಗಾಗಿ ಆಸ್ಪತ್ರೆಗೆ ಭೇಟಿ ನೀಡಿದ್ದೆ ಅಷ್ಟೇ. ಯಾವುದೇ ಊಹಾಪೋಹಗಳಿಗೆ ಕಿವಿಕೊಟ್ಟು ಗೊಂದಲಕ್ಕೀಡಾಗಬೇಡಿ. ನಿಮ್ಮ ಪ್ರೀತಿ ಕಾಳಜಿಗೆ ಅನಂತ ಧನ್ಯವಾದಗಳು ಅಂತ ಅಭಿಮಾನಿಗಳಿಗೆ ಮೆಸೇಜ್ ಪಾಸ್ ಮಾಡಿದ್ದಾರೆ. ಆತ್ಮೀಯರೇ, ಉಪೇಂದ್ರ ಆಸ್ಪತ್ರೆಗೆ ದಾಖಲಾಗಿದ್ರು ಅನ್ನೋದನ್ನ ಕೇಳಿದ್ರೆ ಎಂಥವರಿಗೂ ಆತಂಕ ಶುರುವಾಗುತ್ತೆ. ಮೊನ್ನೆ ಮೊನ್ನೆ ತಾನೇ ನಟ ಶಿವಣ್ಣ ಸಾವನ್ನೇ ಗೆದ್ದು ಬಂದಿದ್ದಾರೆ. ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ ಕೈಗೆ ಸಿಲುಕಿದ್ದ ಶಿವರಾಜ್ ಕುಮಾರ್ ತುಂಬಾನೇ ಹೆದರಿ ಹೋಗಿದ್ರು. ಆಪರೇಷನ್ ಹೇಗಾಗುತ್ತೋ, ಮುಂದೇನು ಸಮಸ್ಯೆ ಕಾಡುತ್ತೋ ಅಂತೆಲ್ಲ ತುಂಬಾನೇ ಹೆದರಿದ್ರು. ಆದ್ರೆ ಅಮೆರಿಕಾದಲ್ಲಿ ನಡೆದ ಆಪರೇಷನ್ನಲ್ಲಿ ನಟ ಶಿವರಾಜ್ ಕುಮಾರ್ ಸಾವನ್ನೇ ಗೆದ್ದು ಬಂದಿದ್ರು. ಈಗ ಉಪೇಂದ್ರ ಆರೋಗ್ಯದಲ್ಲಿ ಏರುಪೇರು ಅಂತ ಇದ್ದಂತೆ ಏನಾಯ್ತಪ್ಪ ಅಂತ ಆತಂಕ ಪಟ್ಟವರೇ ಹೆಚ್ಚು. ಸೋಷಿಯಲ್ ಮೀಡಿಯಾದಲ್ಲಿ ಉಪೇಂದ್ರ ಅಭಿಮಾನಿಗಳು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.